ನಾವು ಅವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ಗಾಂಧೀಜಿಗೆ ಜವಾಹರ್ಲಾಲ್ ನೆಹರೂಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ.
ಜೈ. ಜೈ. ಜೈ. ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲ ರೈತ ಕೂಲಿ ಕಾರ್ಮಿಕರಿಂದ ಸಮಸ್ತ ದೇಶದ ಜನತೆಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲಿಗೆ ಬಂತು ಯಾರಿಗೆ ಬಂತು ನಲವತ್ತೇಳರ ಸ್ವತಂತ್ರ ಎಂಬುದನ್ನು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರನ್ನು ಇವತ್ತು ಜನವಿರೋಧಿ, ರೈತ ವಿರೋಧಿ, ಕೂಲಿ ಕಾರ್ಮಿಕರ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕಾದ ಸಮಯ ಬಂದಿದೆ. ನಮಗೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದುವರೆಗೂ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಯಾಕಂದರೆ ಮಹಾತ್ಮ ಗಾಂಧಿಯವರು ನಮಗೆ ಸ್ವತಂತ್ರ ತಂದುಕೊಟ್ಟಾಗ ಒಂದು ಮಾತು ಹೇಳಿದರು, ಗ್ರಾಮೀಣ ಪ್ರದೇಶಗಳು ಉದ್ಧಾರ ಆದರೆ ದೇಶವನ್ನು ಉದ್ಧಾರ ಆದಂಗೆ. ಇವತ್ತು ಯಾವುದೇ ಗ್ರಾಮೀಣ ಪ್ರದೇಶಗಳು ಚರಂಡಿ ವ್ಯವಸ್ಥೆ ಇಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅದಕ್ಕೂ ಮುಖ್ಯವಾಗಿ ಇವತ್ತು ಸರ್ಕಾರಗಳು ಅಧಿಕಾರ ಹಿಡಿಯಲು ಮತ ಬಾಂಧವರನ್ನು ದಿಕ್ಕು ತಪ್ಪಿಸಿ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟು ಅದು ಆರೋಗ್ಯಕರವಾದ ಜನಸಾಮಾನ್ಯರಿಗೆ ಅವಶ್ಯಕತೆ ಇರುವ ಉದ್ಯೋಗ, ಶಿಕ್ಷಣ, ಆರೋಗ್ಯ, ಕೃಷಿ ಕ್ಷೇತ್ರ ಈ ಮೂರನ್ನು ಬಹುರಾಷ್ಟ್ರೀಯ ಕಪಿಮುಷ್ಟಿಯಲ್ಲಿ ಕೊಟ್ಟು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಅಡ ಇಟ್ಟು ಇವತ್ತು ಜನಸಾಮಾನ್ಯರನ್ನು ಶೋಷಣೆ ಮಾಡುವಂತಹ ಸ್ವತಂತ್ರ ನಮಗೆ ಬೇಕಾಗಿದೆಯಾ? ಇವತ್ತು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಎಂದು ರೈತ ಕೂಲಿ ಕಾರ್ಮಿಕರೊಂದಿಗೆ ನಾವು ಏನು ಆಚರಣೆ ಮಾಡ್ತಾ ಇದ್ದೀವಿ, ಎಲ್ಲ ದೇಶದ ಮೂಲೆ ಮೂಲೆ ಎಲ್ಲ ಗ್ರಾಮೀಣ ಪ್ರದೇಶ ರೈತ ಕೂಲಿ ಕಾರ್ಮಿಕರಲ್ಲಿ ನಾವು ಅವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮ್ಮನ್ನು ಗುಲಾಮರನ್ನಾಗಿ ಮಾಡಿ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಶಾಮೀಲಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಮೂರನೇ ಸ್ವತಂತ್ರ ಸಂಗ್ರಾಮ ನಾವು ನಡೆಸಬೇಕಾದ ಪರಿಸ್ಥಿತಿ ಇದೆ. ಯಾಕೆ ನಡೆಸಬೇಕಂದ್ರೆ ಇವತ್ತು ಹದಗೆಟ್ಟಿರುವ ಶಿಕ್ಷಣ ಮತ್ತು ಉದ್ಯೋಗ, ಆರೋಗ್ಯ ಮತ್ತು ಕೃಷಿ ಕ್ಷೇತ್ರ ಈ ಮೂರು ಕ್ಷೇತ್ರ ಆರೋಗ್ಯಕರವಾಗಿದ್ದರೆ ಇಡೀ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಯು ಆರೋಗ್ಯಕರವಾಗಿರ್ತಾರೆ. ಆದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಏನು ಇವತ್ತು ನಮ್ಮನ್ನು ಆಳ್ತಾ ಸರ್ಕಾರಗಳು ಪ್ರಜಾತಂತ್ರವನ್ನು ಸಂಪೂರ್ಣವಾಗಿ ಮರೆತು ಸ್ವತಂತ್ರ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾವ ಸ್ವತಂತ್ರನೂ ಕೊಟ್ಟಿಲ್ಲ. ಬಡವರ ಬದುಕನ್ನು ಕಸಿಯುತ್ತಿರುವಂತಹ ಈ ಸರ್ಕಾರಗಳ ವಿರುದ್ಧ ಮೂರನೇ ಒಂದು ಸ್ವತಂತ್ರ ಸಂಗ್ರಾಮಕ್ಕಾಗಿ, ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗಾಗಿ, ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ಉದ್ಯೋಗಕ್ಕಾಗಿ ಮೂರನೇ ಒಂದು ಸ್ವತಂತ್ರ ಸಂಗ್ರಾಮಕ್ಕಾಗಿ ಎಲ್ಲ ರೈತರು, ಕೂಲಿ ಕಾರ್ಮಿಕರು ಈ ಒಂದು ಸ್ವತಂತ್ರ ದಿನಾಚರಣೆ ಎಂದು ಪ್ರತಿಜ್ಞೆ ಮಾಡುವ ಮುಖಾಂತರ ರೈತ ವಿರೋಧಿ ಸರ್ಕಾರಗಳಿಗೆ ಬುದ್ಧಿ ಕಲಿಸಬೇಕಂತೇಳಿ ನಾವು ಅವರಿಗೆ ಸಲಹೆ ನೀಡುವ ಜೊತೆಗೆ ರೈತ ವಿರೋಧಿ ಅನುಸರಿಸುತ್ತಿರುವ ಸರ್ಕಾರಗಳೇ, ನೀವು ಗ್ರಾಮೀಣ ಪ್ರದೇಶದ ಮೂಲಭೂತ ಸೌಕರ್ಯಗಳನ್ನು ಕಸೀತಾ ಇದ್ದೀರಾ. ನಮ್ಮ ಗ್ರಾಮೀಣ ಪ್ರದೇಶಗಳಿಂದಲೇ ರೈತ ಕೂಲಿ ಕಾರ್ಮಿಕರಿಂದಲೇ ನಮ್ಮ ಉಳಿವಿಗಾಗಿ ಮೂರನೇ ಸ್ವತಂತ್ರ ಸಂಗ್ರಾಮವನ್ನು ಆ ಪ್ರಾರಂಭ ಮಾಡುವ ಕಾಲ ದೂರ ಇಲ್ಲ ಅಂತೇಳಿ ಸರ್ಕಾರಗಳಿಗೆ ಈ ಒಂದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಎಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ.